ಎಲ್ರಿಗೂ ನಮಸ್ಕಾರ. Thank you.
ಹರಿ ಓಂ. ಆತ್ಮೀಯ ಬಂಧುಗಳೇ, ನಮ್ಮೆಲ್ಲ ಆರಾಧ್ಯ ಶಕ್ತಿಗೆ ಶಿರಬಾಗುತ್ತಾ ಇದೇ ಬರುವ ತಾರೀಕು 17/8/2024ರ 17ನೇ ವರ್ಷದ ವರಮಹಾಲಕ್ಷ್ಮಿ ಪ್ರಯುಕ್ತ ಇವತ್ತು ನಡೆಸುವಂಥ ಈ ಸ್ಪರ್ಧಾ ಕಾರ್ಯಕ್ರಮವು ನಮ್ಮ ಮುಂದಿನ ಪೀಳಿಗೆಗೆ ಸನಾತನ ಜ್ಞಾನ, ಸಂಸ್ಕಾರ, ಸಂಸ್ಕೃತಿಯನ್ನು ತಿಳಿಯಪಡಿಸುವ ಸದುದ್ದೇಶದೊಂದಿಗೆ UAE ಮಕ್ಕಳಿಗೆ ಆಯೋಜಿಸಿದ್ದೇವೆ. ಬಂದಂಥ ಎಲ್ಲರೂ ಕಾರ್ಯಕ್ರಮವನ್ನು ವೀಕ್ಷಿಸಿ ಪ್ರೋತ್ಸಾಹಿಸಬೇಕೆಂದು ವಿನಂತಿಸುತ್ತಿದ್ದೇವೆ. ವಿಶಿಷ್ಟ ಗಣ್ಯಾತಿ ಗಣ್ಯರುಗಳನ್ನು ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ.
ಕಮಲದ ಕಣ್ಣೋಲೆ ಕಮಲವ ಕೈಯಲ್ಲಿ ಹಿಡಿದೋಲೆ, ಕಮಲದ ಮೊಗದೋಲೆ ಕಮಲದ ಕಣ್ಣೋಲೆ ಕಮಲವ ಕೈಯಲ್ಲಿ ಹಿಡಿದೋಲೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಲೆ, ಕಮಲನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮೊಗದೋಲೆ ಕಮಲದ ನೋಲೆ ಕಮಲವ ಕೈಯಲ್ಲಿ ಹಿಡಿದೋಲೆ.
ನಾರಿ ನಯನ ಚಕೋರ, ನಯನ ಚಕೋರ, ನಾರಿ ನಯನ ಚಕೋರ.
ದಿರಿಯಾಡ್ಯಾನೆ ರಂಗ ದಿರಿಯಾಡ್ಯಾನೆ, ಓಡಿ ಓಡಿ ಬಂದು ಹನಿಗೆ ನೀರಿನಿ ದಿದಿಕ್ಕ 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 ಎಂದು ದಿರಿಯಾಡ್ಯಾನೆ ರಂಗ ದಿರಿಯಾಡ್ಯಾನೆ.
ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ಸುಜನರ ಪೊರೆವನೇ. ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ಸುಜನರ ಪೊರೆವನೇ.
ಗಜವದನ ಬೇಡುವೆ.
मेरी झोपड़ी के बाग आज खुल जाएंगे, राम आएंगे। झूलेंगे तो पालना झुलाऊंगी, मीठे मीठे मैं भजन सुनाऊंगी। राम
ಬಾಗುವುದು ನನ್ನ ಕಾಯ. ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ.
वातापि गणपतिं भजे हं, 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 वातापि गणपतिं भजे।
ನಾಗಂ ನಾಗನಾಗಂ ಆಶ್ರಯಂ ನಾಗನಾಗಂ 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 ಆಶ್ರಯಂ ನಾಗನಾಗಂ ನಾಗನಾಗಂ. ಕೈಯಲ್ಲಿ ಹಿಡಿದೋಲೆ, ಕಮಲದ ಮಗದೋಲೆ, ಕಮಲದ ಕಣ್ಣೋಲೆ, ಕಮಲವ ಕೈಯಲ್ಲಿ ಹಿಡಿದೋಲೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಲೆ, ಕಮಲನಿ ಕರ ಮುಗಿವೆ ಬಾಮ.
The ಸಾ ಸಾ ರಿ ರಿ ಸಾ the ಪ ಮ ಪ ರಿ ಮ ಪ the ಮ ಪ the ಪ ಮ ಗ ರಿ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಡಿಕ್ಕ ಎಂದೋ ಡಿಡಿಯಾರ್ಯನೇ ರಂಗ ಡಿಡಿಯಾರ್ಯನೇ, ಡಿಡಿಯಾರ್ಯನೇ ರಂಗ ಡಿಡಿಯಾರ್ಯನೇ.
ನಿನ್ನ ಕಂಡ ಆನಂದ, ಗೋಪಿಕೆ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಮುಡದಿ ಮುಕುಂದ ಸದನಕ್ಕೆ ಬಂದ, ಮುಡದಿ ಮುಕುಂದ ಸದನಕ್ಕೆ ಬಂದ, ದಹಿಯ ಮೀಸಲು ಬೆಣ್ಣೆ ತಿಂದ, ನಿನ್ನ ಕಂಡ ಆನಂದ, ಗೋಪಿಕೆ ನಿನ್ನ ಮಗ ಜಾರ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ, ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ ಗೆಜ್ಜೆ
ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
Participants with their medals.
ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಗೋವರ್ಧನ ಗಿರಿಧಾರ ಗೋವಿಂದ ಗೋಕುಲ ಪಾಲಕ ಪರಮಾನಂದ ಗೋವರ್ಧನ ಗಿರಿಧಾರ ಕೃಷ್ಣ.
ದೇವೋಂಕಾರ ಚಾಮರಕರ್ಣನೆ ಶಂಕರ ಸುತ ಶರಣಂ ವಿನಾಯಕ ಮಂಗಳವರ ಶರಣಂ. ವಂದೇ ಓಂಕಾರ ಚಾಮರಕರ್ಣನೆ ಶಂಕರ ಸುತ ಶರಣಂ ವಿನಾಯಕ ಮಂಗಳವರ ಶರಣಂ.
ಭಾರವೇ ಭಾರತಿ ರಮಣ ನಿನಗೆ ನಾ ಭಾರವೇ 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 ನಿನಗೆ ನಾ ಭಾರವೇ.
राजपद दीना, तुमरो मंत्र विभीषण माना, लंकेश्वर भय सब जग जाना। जुग सहस हाँकते कांपे, भूत पिशाच निकट नहीं आवे, महावीर जब नाम सुनावे, नासे रोग हरे सब पीरा, जपत निरंतर हनुमत बीरा। संकट से हनुमान छुड़ावे, मन क्रम वचन ध्यान जो लावे।
ರಾಮದಾಸ ಅಂತ ಕರೆದ್ರೆ ಅವನು ಓಡಿ ಬರ್ತಾನಂತೆ. ಸೊ ಅಷ್ಟು ವಿನಮ್ರತೆ ಅವನಿಗೆ, ಅಷ್ಟು ಪವರ್ಫುಲ್ ಅವನು. ಅವನು ಎಷ್ಟು ಭಕ್ತ ಶ್ರೇಷ್ಠ ಅಂತ ಅವನಿಗೆ ಆ್ಯಕ್ಚುಲಿ ರಾಮನ್ ಪ್ರಿಯ ಅವನು. ಪುರಂದರದಾಸರು ಏನು ಹೇಳ್ತಾರೆ ಅಂದರೆ, ಹನುಮನು ಒಲಿದರೆ ಹರಿತಾನೊಲಿವ ಅಂತ. ಎಲ್ಲಿ ಹನುಮ ಇರ್ತಾನೋ ಅಲ್ಲಿ ರಾಮನ್ ಕೃಪೆ ಇದ್ದೇ ಇರುತ್ತೆ. ಸೊ ಏನಾದರೂ ಒಂದು ಕಷ್ಟಗಳಿದ್ರೆ, ರೋಗಗಳಿದ್ರೆ, ಅದು ಇವಾಗ ನಾವು ವಿಷ್ಣು ಸಹಸ್ರನಾಮ ಹೇಳಿದ್ರೆ ಸರ್ವ ರೋಗಕ್ಕೂ ಸರ್ವ ಕಷ್ಟಕ್ಕೂ ಪರಿಹಾರ ಅಂತ ಹೇಳ್ತಾರೆ. ಅದು ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಹನುಮಾನ್ ಚಾಲೀಸ ಸಂಕಲ್ಪ ಮಾಡ್ಕೊಂಡು ಪ್ರತಿದಿನ 5 ನಿಮಿಷ ಹಿಡ್ಸುತ್ತೆ. ಆಯಿತು, ನಮ್ಗೆ ದೇವ್ರ ಮನೇಲಿ ಆಗಲಿಲ್ಲ ಅಂದರೆ ನಾವು ಸ್ಕೂಲಲ್ಲಿ ಬಸ್ಸಿಗೆ ಹೋಗೋವಾಗ ಹೇಳ್ಕೊಬೋದು, ನಾವು ಕೆಲಸ ಮಾಡುವಾಗ, ಅಡುಗೆ ಮಾಡುವಾಗ ಹೇಳ್ಬೋದು. ಇದು ಬರೀ ಮಕ್ಳಿಗೆ ಮಾತ್ರ ಅಲ್ಲ, ಮನೋರೋಗಗಳು.